ಗೌರವಾನ್ವಿತ ಪ್ರಾಂಶುಪಾಲರು, ಅವ್ರದ್ದೇ ಸಿದ್ಧಾಂತಗಳನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿತ್ವವನ್ನು ಇಟ್ಕೊಳ್ತಕ್ಕಂಥ ನಮ್ಮ ಮನೆಂಟೊಬ್ಬರು, ನಮ್ಮ ಪಕ್ಷದ ಕಾರ್ಯದರ್ಶಿಗಳು ಮತ್ತು ಇದನ್ನು ಉಸ್ತುವಾರಿ ತಗೊಂಡಿರ್ತಕ್ಕಂಥ ರಘುಪತಿ ಸರ್ ಅವರು, ವಾಸಣ್ಣವರು, ನನ್ನೆಲ್ಲ ನಾಯಕರು ಒಟ್ಟುಗೂಡಿ ಇವತ್ತು ನಿಮ್ಮ ಹತ್ರ ಮುಂಬರುವ ಆಗ್ನೇಯ ಕ್ಷೇತ್ರದ ಏನು ಶಿಕ್ಷಕರ ಒಂದು ವೋಟಿಂಗ್ ಇದೆ 3ನೇ ತಾರೀಕು, ಅದ್ರ ಪರವಾಗಿ ನಮ್ಮ ಅಭ್ಯರ್ಥಿ, ಪರ್ಸ್ನಲ್ ನನ್ನ ಅಭ್ಯರ್ಥಿ, ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ವೈ ಎನ್ ನಾರಾಯಣಸ್ವಾಮಿ ಅವರು ಅಭ್ಯರ್ಥಿ ಆಗಿದ್ದಾರೆ. ನಮ್ಮ ಎರಡು ಪಕ್ಷದ ಅಭ್ಯರ್ಥಿಯಾಗಿ ಇವತ್ತು ನಮ್ಮ ಕಾಲೇಜಿನ ಒಂದು ಅಭಿವೃದ್ಧಿ ಅಧ್ಯಕ್ಷರಾಗಿ ನಾನು ನಿಮ್ಮನ್ನು ಕೇಳೋಣ, ಯಾರಿಗೆ ಓಟ್ ಹಾಕೋಣ ಅಂತ, ಹೌದಲ್ವಾ? ಸುಮಾರು ಒಂದು 16 ಓಟ್ ಇದೆ ನಮ್ಮದು. ನಾನು ನಿಮ್ಮನ್ನು ಕೇಳಬೇಕು ಯಾರಿಗೆ ಓಟ್ ಹಾಕಬೇಕು ಅಂತ.
ಸರ್ 18 ಇದೆ ಸರ್, 16 ಪ್ಲಸ್ ರಿಟೈರ್ಡ್ ಆಗಿರೋದು ಇಬ್ರು ಸೇರಿಸಿದ್ವಿ.
16 16 16 16 18 18, ಇನ್ನೂ ಜಾಸ್ತಿ ಆಯ್ತಲ್ಲ.
18. 18 ಸರ್. ಹೌದು ಸರ್, 18 ಇದೆ.
18 ಜನ ನಾವು ಯಾರಿಗೆ ಓಟ್ ಹಾಕ್ಬೇಕು ಅನ್ನೋದು ಡಿಸೈಡ್ ಮಾಡ್ಕೊಳ್ಳೋಣ. ನಮ್ಮ ಕಾಲೇಜಿಗೆ ಅಭಿವೃದ್ಧಿ ಅಂತ ಬಂದಾಗ ಸಾಕಷ್ಟು ಜನ ನನ್ನ ಜೊತೆಲಿರ್ತಕ್ಕಂಥ ನಾಯಕರುಗಳು ಹೇಳಿದ್ರು, ಸರ್ ನಮ್ಮ ಕಾಲೇಜು ನಮ್ಮ ಕಾಲೇಜು ಅಂತ. ನಾನೇನು ನಿಮ್ಮ ಕಾಲೇಜಿನ ಪದೇ ಪದೇ ಬರ್ತಾ ಇದ್ದೀನಿ ಗೌರ್ಮೆಂಟ್ ಕಾಲೇಜಿಗೆ. ನಾನು ರಿಸಲ್ಟ್ ಓರಿಯೆಂಟೆಡ್ ಮಾತ್ರ ಮಾತಾಡ್ತೀನಿ, ನಾನು ಬೇರೆ ಮಾತಾಡೋದಿಲ್ಲ. ಇದು ಸಾಕಷ್ಟು ಈಗಾಗಲೇ ಅನುದಾನ ಅಂತಂದು ಮೇಲೆ ಒಂದು 8 ರೂಮ್ ಹಾಕ್ಲಿಕ್ಕೆ ಉದ್ಘಾಟನೆ ಮಾಡಿಕೊಟ್ಟಿದ್ದೀನಿ. ಕೆಲಸ ಕೂಡ 12ನೇ ತಾರೀಕು ಸ್ಟಾರ್ಟ್ ಮಾಡ್ತೀನಿ, 8 ರೂಮ್ಗಳು. ಈಗಾಗಲೇ ಮಕ್ಕಳಿಗೆ, ದೂರದಿಂದ ಬರ್ತಕ್ಕಂಥ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಿದೆ ಅನ್ನೋದಕ್ಕೆ ಒಂದು ಕ್ಯಾಂಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ಈಗಾಗಲೇ ಕ್ಯಾಂಟೀನ್ ವರ್ಕು ಸ್ಟಾರ್ಟ್ ಆಗ್ತಾ ಇದೆ. ಈಗಾಗಲೇ ನಾನು ಸಭಾಂಗಣಕ್ಕೆ ಬಂದಾಗ ಕೂತ್ಕೊಳ್ಳೋಕ್ಕೆ ಚೇರು ಇರಲಿಲ್ಲ ಅಂತೇಳಿ ಮತ್ತೆ 500 ಚೇರ್ನ ತರಿಸ್ಕೊಟ್ಟೆ. ಸೊ ಇನ್ನೊಂದು ಒಂದು ಸಿಸ್ಟಮ್ಯಾಟಿಕಲ್ ಇರ್ತಕ್ಕಂಥ ಸಿಸ್ಟಮ್, ಒಂದು ಏನು ಧ್ವನಿವರ್ಧಕ ಸಿಸ್ಟಮ್ನ ಒಂದು ಅರೇಂಜ್ ಮಾಡಿ ಅದು ಒಂದು ವ್ಯವಸ್ಥೆ ಮಾಡಿದ್ದೀನಿ. ಸೊ ಒಂದು ರಂಗಮಂಟಪವನ್ನು ಕಟ್ಟಿ ನಾವು ಖಾಸಗಿ ಕಾಲೇಜ್ಗಿಂತ ಕಡಿಮೆ ಇಲ್ಲ ಅಂತದನ್ನು ಒಂದು ಗ್ರೀನರಿ ಮಾಡಿ ಒಂದು ಆಡಿಟೋರಿಯಂ ಮಾಡಬೇಕು ಅನ್ನೋದು ಆಸೆ ಇದೆ. ಈಗಾಗಲೇ ಡಿಸ್ಕಷನ್ ಮಾಡಿದ್ದೀನಿ. ಒಂದು ದೊಡ್ಡ ಆಡಿಟೋರಿಯಂ ಮಾಡಿ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ರೆನೋವೇಷನ್ ಮಾಡಿ ಒಂದು ಕಡೆ ನಮ್ಮ ಸನ್ಮಾನ್ಯ ಶ್ರೀ ಮಹಾತ್ಮ ಗಾಂಧಿಯವರು, ಇನ್ನೊಂದು ಕಡೆ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಇಟ್ಟು ಒಳಗಡೆ ಬರೋ ತಕ್ಷಣನೇ ಒಂದು ಒಂದು ಅಟ್ಮಾಸ್ಫಿಯರ್ನ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೂ ಕೂಡ ಸಮ್ಮತವನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ಬರೋ 6 ತಿಂಗಳ ಒಳಗಡೆ ನಮ್ಮ ಕಾಲೇಜು ವೈಭವೀಕರಣವನ್ನು ಇಡೀ ಜಿಲ್ಲೆಯನ್ನು ತೋರಿಸ್ಬೇಕು, ಯಾಕೆ ಸೈಲೆಂಟಾಗಿ ಮುಗಿಸ್ಬೇಕು ಅನ್ನೋದನ್ನು ನಾನೊಂದು ಆಸೆ ಇಟ್ಕೊಂಡು ಇದು ಮಾಡಿದ್ದೀನಿ. ಈಗಾಗಲೇ ಸಾಕಷ್ಟು ಜನ ಹೆಣ್ಮಕ್ಳು ನನ್ನ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿದರು, ನನಗೆ ಕುಡಿಲಿಕ್ಕೆ ನೀರಿಲ್ಲ ಅಂತ. ತಕ್ಷಣವೇ ಒಂದು ಬೋರ್ ಹಾಕ್ಸ್ಬಿಟ್ಟು ಎಲ್ಲ ಕಾಲೇಜುಗಳಿಗೆ ಒಂದು ಪೈಪ್ ವ್ಯವಸ್ಥೆ ಮಾಡಿಕೊಂಡು ಬರೀ ಕಾಲೇಜಿಗೆ ಮಾತ್ರ ಬೋರ್ ವ್ಯವಸ್ಥೆ ಮಾಡೋಣ ಅಂದ್ಬಿಟ್ಟು ಬೋರ್ ವ್ಯವಸ್ಥೆ ಮಾಡಿದ್ವಿ. ಈಗಾಗಲೇ 3-4 ಕೋಟಿ ರೂಪಾಯಲ್ಲಿ ಒಂದು ನವೀಕರಣ ತಕ್ಕಂಥ ಒಂದು ಡೇ ಆ್ಯಂಡ್ ನೈಟ್ ಸ್ಟೇಡಿಯಂನ ಆಲ್ರೆಡಿ ಪೂಜೆ ಮಾಡಿಕೊಟ್ಟಿದ್ದೀನಿ. 12ನೇ ತಾರೀಕಿನ ಅದು ಸ್ಟಾರ್ಟ್ ಆಗ್ತದೆ. ಅದಾದಮೇಲೆ ಒಂದು AC, ಒಂದು ನಮ್ಮಲ್ಲಿ ಯಾವುದೋ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಒಂದು ಯಾವುದೋ ಹಾಲ್ ಇರಲಿಲ್ಲ. ಸೊ ಗಡಿಭವನವನ್ನು ಒಂದು AC ಗಡಿಭವನವಾಗಿ ಒಂದು LED ಮುಖಾಂತರ ಮಾಡ್ಬೇಕನ್ನೋದು ಆಲ್ರೆಡಿ ವರ್ಕ್ ಪೂಜೆ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಟ್ಟಿದ್ದೀನಿ. ಇದೆಲ್ಲ ಯಾಕೆ ಅಂತಂದರೆ ಖಾಸಗಿಗಿಂತ ನಾವೇನು ಕಡಿಮೆ ಇಲ್ಲ, ನಾವು ಕೂಡ ನಮ್ಮ ಮಕ್ಕಳನ್ನ ಕಾಂಪಿಟೇಷನ್ ತರ್ಬೋದು ಅನ್ನೋದ ನಿಮ್ಮ ಮನಸ್ಸುಗಳಲ್ಲಿ ನಿಮ್ಮ ಇರ್ತಕ್ಕಂಥ ನಿಮ್ಮ ಏನು ವೈಬ್ರೇಷನ್ ಇದೆಯಲ್ಲ, ಆ ವೈಬ್ರೇಷನ್ ನಾನು ಕಂಡೆ. ಇಲ್ಲ ಏನಾದರೂ ಮಾಡ್ಬೇಕನ್ನೋದು ಕಂಡೆ ಒಬ್ಬ ಶಾಸಕರಾಗಿ. ಸೊ ಅದರಿಂದ ನಾನು ಗುದ್ಲಿ ಪೂಜೆ ಮಾಡಿ ಪೇಪರ್ಗೆ ಹಾಕೊಳ್ಳೋಂಥ ಶಾಸಕ ನಾನಲ್ಲ.
ಅದಲ್ವಾ? ಕಾಲೇಜ್ ಬಂದು ಚೇರ್ ಕೊಟ್ಬಿಟ್ಟು ಹಾಕ್ಸ್ಕೊಳ್ತಕ್ಕಂಥ ಶಾಸಕ ನಾನಲ್ಲ. ಯಾಕಂದರೆ ಇವತ್ತು ನಾನೇನು ಅಭಿವೃದ್ಧಿ ಮಾಡ್ತಿದ್ದೆ ಮಕ್ಕಳು ನೋಡ್ತಾರೆ, ಮಕ್ಕಳು ತಗೋ ಪ್ರಚಾರ ಮಾಡ್ತಾರೆ, ಹೌದ್ ತಾನೆ? ಏನು ಮಾಡ್ತಿದ್ವೋ ಏನು ಮಾಡಲ್ಲ ಅಲ್ಟಿಮೇಟ್ ಗೊತ್ತಾಗುತ್ತೆ. ಸೊ ಅದರಿಂದ ಇವತ್ತು ಉದ್ದೇಶ ಏನಂತಂದರೆ, ನಮ್ಮಲ್ಲಿರ್ತಕ್ಕಂಥ ವ್ಯಕ್ತಿ ವೈ ಎನ್ ನಾರಾಯಣಸ್ವಾಮಿ ನಮ್ಮ ಜಿಲ್ಲೆಯವರು, ಈಗಾಗಲೇ 3-4 ಬಾರಿ ಮೂರು ಬಾರಿ ಗೆದ್ದಿರ್ತಕ್ಕಂಥ ವ್ಯಕ್ತಿಗಳು, ಅದಲ್ಲ? ಎಲ್ಲೋ ದೂರಿಂದ ಬರ್ತಕ್ಕಂಥ ವ್ಯಕ್ತಿನ ಕರ್ಕೊಂಬಂದು ನಮ್ಮ ಸಮಸ್ಯೆಗಳು ಹೇಳ್ಕೊಳ್ಳೋಕ್ಕೂ ಆಗೋದಿಲ್ಲ ಅವ್ರ ಹತ್ರ. ಪ್ರತಿ ಫಂಕ್ಷನ್ಗೂ ನಾವು ಫೋನ್ ಮಾಡ್ಕೊಂಡ್ರೆ ಫಂಕ್ಷನ್ ಬರ್ತಕ್ಕಂಥ ವ್ಯಕ್ತಿ. ಸೊ ಅದರಿಂದ ನನ್ನ ಒಬ್ಬ ಅಧ್ಯಕ್ಷರಾಗಿ ನನ್ನ ಅನಿಸಿಕೆ ಏನಂದರೆ, ದಯವಿಟ್ಟು ವೈ ಎನ್ ನಾರಾಯಣಸ್ವಾಮಿಗೆ ನಮ್ಮ 18 ಮತ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನಾನು ಕೂಡ ಸೋಮವಾರ ದಿನ ಕೂತ್ಕೊಂತೀನಿ, ಒಳಗಡೆ ಕೂತ್ಕೊಂಡು ನಿಮ್ಮನ್ನೆಲ್ಲ ವಿಚಾರಿಸ್ತೀನಿ, ನಿಮ್ಮನ್ನೆಲ್ಲ ನೋಡ್ತೀನಿ, ಅದಲ್ವಾ? ಸೊ ದಯವಿಟ್ಟು ಮತ ಕೊಟ್ಟು ಅವ್ರನ್ನ ಜಯಶೀಲರ ಮಾಡ್ಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ನಂದು ಕೂಡ ಇದು ಪ್ರಸ್ತುತ ವಿಷಯ ಆಗಿದೆ. ಯಾಕೆ ಹೇಳಿ, ನಾನು ಶಾಸಕನಾಗಿದ್ದೀನಿ, ನನ್ನ ತಾಲೂಕಿಂದ ಓಟ್ ಕಮ್ಮಿ ಬಂದರೆ ಏನಾಗುತ್ತೆ, ಅದು ನನಗೂ ಅದು ತಕ್ಕೆ ಆಗುತ್ತೆ. ಸೊ ಅದನ್ನು ತಾವುಗಳು ಇದನ್ನ ಯೋಚನೆ ಮಾಡಿಕೊಂಡು ವೈ ಎನ್ ನಾರಾಯಣಸ್ವಾಮಿಗೆ, BJP ಅಭ್ಯರ್ಥಿ ವೈ ಎನ್ ನಾರಾಯಣಸ್ವಾಮಿಗೆ ಓಟ್ ಕೊಡ್ಬೇಕಂತ ತಮ್ಮಲ್ಲಿ ಒಬ್ಬ ಶಾಸಕರಾಗಿ ಒಬ್ಬ ಅಧ್ಯಕ್ಷರಾಗಿ ಮನವಿ ಮಾಡ್ಕೊತೀನಿ, ಆಯ್ತಲ್ವಾ? ಸೊ ಮುಂದಿನ ಅಭಿವೃದ್ಧಿ ಬಗ್ಗೆ ನಾಳೆ ಮಾತಾಡೋಣ. ನೆಕ್ಸ್ಟು 15ನೇ ತಾರೀಕು ಬಾಳಸಂದ್ರಕ್ಕೆ ಬರ್ತೀನಿ, ಕ್ಯಾಂಪು ವ್ಯವಸ್ಥೆ ಮಾಡ್ತಾರೆ.
ಆಯ್ತು ಸರ್.
ಸೊ ಅದು ನಾನು ಡೇಟ್ ಅನೌನ್ಸ್ ಮಾಡ್ಕೊಡ್ತೀನಿ. ಒನ್ ನೈಟ್ ನಾನು ಎಲ್ಲಿರ್ತೀನಿ, ನಿಮ್ಮ ಜೊತೆ ಇರ್ತೀನಿ, ಫುಲ್ಲು ನಾನು ಜೊತೆ ಇದ್ದು ನಾನು ಬರ್ತೀನಿ.
ರೆಡ್ಡಿ, ಒಂದು ವೋಟ್ ಆಫ್ thanks ಹೇಳ್ತೀನಿ ಸರ್. ಕೂತ್ಕೊಳ್ಳಿ.